Hello, welcome back to Jakar Academy. So ಈಗಾಗಲೇ ಪ್ರಿಪರೇಟರಿ ಎಕ್ಸಾಮ್ಗಳು ಸಾಗ್ತಾ ಇದ್ದಾವೆ. ಮೇ ಬಿ ಇವತ್ತು ಸೆಕೆಂಡ್ ಪೇಪರ್ ಆಯಿತು ನಮ್ಮದು ಮ್ಯಾಥಮೆಟಿಕ್ಸ್, ನಾಳೆಗೆ ಸೆಕೆಂಡ್ ಲ್ಯಾಂಗ್ವೇಜ್ ಪೇಪರ್ಸ್ಗಳಿದ್ದಾವೆ. ಸೊ ಈ ಒಂದು ಮಾರ್ಕ್ಸ್ ಅನ್ನ ಈಗಾಗಲೇ ಇಲಾಖೆ ನಮಗೆ ನಿರ್ದೇಶನವನ್ನು ನೀಡಿತ್ತು. ಈ ಎಲ್ಲ ಅಂಕಗಳು ಏನ್ ಮಾಡ್ತಾರೆ, ಆನ್ಲೈನ್ ಅಲ್ಲಿ ಎಂಟ್ರಿ ಆಗ್ತವೆ ಅನ್ನುವಂಥದ್ದು. ಸೊ SATS ಅಲ್ಲಿ ಅಂತ ಹೇಳಿದ್ರು. ಸೊ ಇವಾಗ ಏನ್ ಮಾಡಿದ್ದಾರೆ ಅಂದ್ರೆ ನಮ್ಮ ಸ್ಕೂಲ್ ಲಾಗಿನ್ ಅಲ್ಲಿ ಮಾರ್ಕ್ಸ್ ಅನ್ನು ಎಂಟ್ರಿ ಮಾಡೋದಕ್ಕೆ ಒಂದು ಹೊಸ ಆಪ್ಷನ್ ಅನ್ನು ಕೊಟ್ಟಿದ್ದಾರೆ. ಸೊ ಎಲ್ಲ ಸಬ್ಜೆಕ್ಟ್ಗಳ ಎಲ್ಲ ವಿದ್ಯಾರ್ಥಿ ಎಷ್ಟು ರಿಜಿಸ್ಟ್ರೇಷನ್ ಆಗಿದೀವೋ ಅಷ್ಟೆಲ್ಲ ವಿದ್ಯಾರ್ಥಿಗಳ ಮಾರ್ಕ್ಸ್ ಅನ್ನ ಆನ್ಲೈನ್ ಅಲ್ಲಿ ಎಂಟ್ರಿ ಮಾಡೋದು ಅನಿವಾರ್ಯವಾಗಿರುವಂತದ್ದು ಹಾಗೂ ಮ್ಯಾಂಡೇಟರಿ ಆಗಿ ಮಾಡಲೇಬೇಕು. ಸೊ ಆ ಒಂದು ಮಾರ್ಕ್ಸ್ ಎಂಟ್ರಿನ ಯಾವ ತರ ಮಾಡಬೇಕು ಹಾಗೂ ಎಲ್ಲ ವಿದ್ಯಾರ್ಥಿಗಳು ಮಾಡಬೇಕಾ ಹಾಗೂ ಎಲ್ಲಿ ಯಾವ ಟೈಪ್ ಮಾಡ್ಬೇಕು ಎನ್ನುವಂಥದ್ದನ್ನ ಈ ಒಂದು ವಿಡಿಯೋದಲ್ಲಿ ನಾವು ನೋಡ್ತಾ ಸಾಗೋಣ. ಸೊ ಮೊದಲಿಗೆ ಇದರ ಒಂದು ಆಪ್ಷನ್ ಎಲ್ಲಿ ಕೊಟ್ಟಿದ್ದಾರೆ ಅಂದ್ರೆ K S E A B ನಮ್ಮ ಸ್ಕೂಲ್ ಲಾಗಿನ್ ಇದೆ, ಅಲ್ಲೇ ಒಂದು ಆಪ್ಷನ್ ಅನ್ನು ಕೊಟ್ಟಿದ್ದಾರೆ. ಸೊ ಅದನ್ನ ಯಾವ ತರ ಓಪನ್ ಮಾಡಬೇಕು, ತದನಂತರ ಮಾರ್ಕ್ಸ್ ಅನ್ನು ಯಾವ ತರ ಎಂಟ್ರಿ ಮಾಡ್ಬೇಕು ಎನ್ನುವಂಥದ್ದು ನಾವು ನೋಡ್ತಾ ಸಾಗೋಣ. ಎಸ್, ಮೊದಲಿಗೆ ನಾವು ಗೂಗಲ್ ಅನ್ನು ಓಪನ್ ಮಾಡ್ಕೋತೀವಿ. ನಮಗೆಲ್ಲರಿಗೂ ಗೊತ್ತಿರುವಂತೆ ನಮ್ಮ K S E A B website ಅನ್ನ, ಎಸ್, ನಮ್ಮ ಸ್ಕೂಲ್ ಲಾಗಿನ್ ಅನ್ನ ಓಪನ್ ಮಾಡ್ಕೊಂಡ್ಮೇಲೆ ನಮ್ಮ ಯೂಸರ್ I D, ತದನಂತರ ನಮ್ಮ ಪಾಸ್ವರ್ಡ್ ಇರುತ್ತೆ. ನಮಗೆಲ್ಲರಿಗೂ ನಮ್ಮ school user name and password ಬೇರೆ ಬೇರೆದಿರುತ್ತೆ. ನಮ್ಮ ನಮ್ಮ ಸ್ಕೂಲ್ ಆ ಒಂದು ಲಾಗಿನ್ ಅಂಡ್ ಪಾಸ್ವರ್ಡ್ ಓಪನ್ ಮಾಡ್ಕೊಂಡು ಕ್ಯಾಪ್ಚಾವನ್ನು ಎಂಟ್ರಿ ಮಾಡಿದ ತಕ್ಷಣ ಸಬ್ಮಿಟ್ ಅನ್ನು ಕೊಡ್ತೀನಿ. ಎಸ್, ನಮ್ಮ ಸ್ಕೂಲ್ ಇಂಟರ್ಫೇಸ್ ಓಪನ್ ಆಗುತ್ತೆ. ತಾವುಗಳು ನನ್ನ ಕರ್ಸರ್ ಕಡೆಗೆ ಗಮನ ಇರಲಿ. ಸೊ ತಾವುಗಳು ಇಲ್ಲಿ ನೋಡಬಹುದು, ಹಲವಾರು preparatory exam one question paper ಬಂದಿತ್ತು. ಸೊ ಇವಾಗ ಇಲ್ಲಿ ಒಂದು ಹೊಸ ಟ್ಯಾಬ್ ಕಾಣ್ತಾ ಇದೆ, preparatory exam one marks entry ಎನ್ನುವಂತ ಒಂದು ಟ್ಯಾಬ್ ಕಾಣ್ತಾ ಇದೆ. ಸೊ ಇಲ್ಲಿ ಮ್ಯಾಂಡೇಟರಿ ಆಗಿ ನಾವು ಏನ್ ಮಾಡ್ಬೇಕಾಗಿರುವಂತದ್ದು, ಮಾರ್ಕ್ಸ್ ಅನ್ನ ಎಂಟ್ರಿ ಮಾಡಲೇಬೇಕಾಗಿರುವಂತದ್ದು. ಎಸ್, ಅದನ್ನ ಯಾವ ತರ ಎಂಟ್ರಿ ಮಾಡ್ಬೇಕು ಎನ್ನುವಂಥದ್ದು ನಾವು ಇಲ್ಲಿ ನೋಡ್ತಾ ಸಾಗೋಣ. ಸೊ ಎಸ್, ಅದರ ಮೇಲೆ ನಾನು ಕ್ಲಿಕ್ ಅನ್ನ ಮಾಡಿದಾಗ MarksEntry ಶೀಟ್ ಅಂತ ಒಂದು ಆಪ್ಷನ್ ಇದೆ. ತದನಂತರ ಕನ್ಸಾಲಿಡೇಟೆಡ್ ರಿಪೋರ್ಟ್ ಅಂತ ಇದೆ. So first of all consolidated report ಅಂದ್ರೆ ಎಲ್ಲ ವಿಷಯಗಳು ಕೂಡಿರುವಂತ ಒಂದು ಆ, ಒಂದು ಕನ್ಸಾಲಿಡೇಟೆಡ್ ರಿಪೋರ್ಟ್ ಆಗಿ ಬರುತ್ತೆ. ಸೊ ಇವಾಗ ನಾವು ಏನ್ ಮಾಡ್ಬೇಕಾಗಿದೆ, ಸಬ್ಜೆಕ್ಟ್ ವೈಸ್ ಮಾರ್ಕ್ಸ್ ಅನ್ನು ಎಂಟ್ರಿ ಮಾಡ್ಬೇಕಾಗಿರುವಂತದ್ದು. ಸೊ ಈಗಾಗಲೇ ನಮಗೆ ಕನ್ನಡ ಪೇಪರ್ ಆಗಿದೆ, ತದನಂತರ ಮ್ಯಾಥ್ಸ್ ಇವತ್ತು ಮುಗ್ದಿದೆ. ಸೊ ಆ ಮಾರ್ಕ್ಸ್ ಗಳನ್ನ ಎಂಟ್ರಿ ಮಾಡಿದ್ರು ಕೂಡ ನಡೀತದೆ, ಅಥವಾ ಆರುಕ್ಕಾರು ಒಮ್ಮೆ ಎಂಟ್ರಿ ಮಾಡಿದ್ರು ಕೂಡ ನಡೀತದೆ. ಸೊ ನಾವು ಇಲ್ಲಿ ಪರ್ ಸಬ್ಜೆಕ್ಟ್ ಕೂಡ ಇಲ್ಲೇ ಅಟ್ ಎ ಟೈಮ್ ನಮಗೆ ತೋರ್ಸದೆ. ಎಲ್ಲಿ ನಾವು ಪೇಪರ್ ಟೈಪ್ ಆಲ್ ಅಂತ ಸೆಲೆಕ್ಟ್ ಮಾಡಿದಾಗ ನಮ್ಮ ಆರು ಸಬ್ಜೆಕ್ಟ್ ಕಾಣ್ತಾ ಇದೆ. ಫಾರ್ ಎಕ್ಸಾಂಪಲ್ ಇಲ್ಲಿ ನೋಡಬಹುದು, ನನ್ನ ಒಂದು ವಿದ್ಯಾರ್ಥಿ ಹೆಸರು ಆರು ಸಲ ಬರ್ತಾ ಇದೆ. ಇಲ್ಲಿವರೆಗೂ ಕೂಡ ಇದೆ. ಕನ್ನಡ ಇದೆ, ಇಂಗ್ಲಿಷ್ ಇದೆ, ಹಿಂದಿ ಇದೆ, ಮ್ಯಾಥಮೆಟಿಕ್ಸ್ ಇದೆ, ತದನ ಸೋಷಿಯಲ್ ಸೈನ್ಸ್ ಇದೆ, ಸೈನ್ಸ್ ಇದೆ. ಈ ತರ ಎಲ್ಲಾನು ಕೂಡ ಇಲ್ಲಿ ಪ್ರೆಸೆಂಟ್ ಇದ್ರೆ ಪ್ರೆಸೆಂಟ್ ಕ್ಲಿಕ್ ಮಾಡಬೇಕು, ಅಬ್ಸೆಂಟ್ ಇದ್ರೆ ಅಬ್ಸೆಂಟ್ ಅಂತ ಕ್ಲಿಕ್ ಮಾಡಬೇಕು ಅನ್ನೋ ಆಪ್ಷನ್ ಕೊಟ್ಟಿದ್ದಾರೆ. ಇಲ್ಲ ನಮಗೆ ಫಸ್ಟ್ ಲ್ಯಾಂಗ್ವೇಜ್ ಅಷ್ಟೇ ಆಗಿದೆ, ಅದಷ್ಟೇ ಆಡ್ ಮಾಡ್ಬೇಕಂದ್ರೂ ಸಹಿತ ಇಲ್ಲಿ ಪೇಪರ್ ಟೈಪ್ ಅಲ್ಲಿ ನಾವು ಲ್ಯಾಂಗ್ವೇಜ್ ಒನ್ ಅನ್ನ ಸೆಲೆಕ್ಟ್ ಮಾಡಿದೀವಿ ಅಂದ್ರೆ ಕೇವಲ ಪ್ರಥಮ ಭಾಷೆ ಅಷ್ಟೇ ನಮ್ಮದು ಓಪನ್ ಆಗ್ತದೆ. ತದನಂತರ ಇಲ್ಲಿ ಸಿಂಗಲ್ ಸಿಂಗಲ್ ಆಗಿರುವಂತ ಸ್ಟೂಡೆಂಟ್ಗಳು ಎಷ್ಟು ನಾವು ರಿಜಿಸ್ಟ್ರೇಷನ್ ಮಾಡಿದೀವಿ ಆಲ್ರೆಡಿ ಇವಾಗ ಎಕ್ಸಾಮ್ ಒನ್ಗೆ, ಅದೆಲ್ಲ ಸ್ಟೂಡೆಂಟ್ ಹೆಸರುಗಳು ಹೆಸರುಗಳು ಇಲ್ಲಿ ಡಿಸ್ಪ್ಲೇ ಆಗ್ತವೆ. ಸೊ ಇಲ್ಲಿ ನಾವು ಕನ್ನಡಕ್ಕೆ ಬೇಕಿದ್ರೆ ಕನ್ನಡ ಎಲ್ಲ ಮಾರ್ಕ್ಸ್ ಗಳನ್ನ ಇಲ್ಲಿ ಎಂಟ್ರಿ ಮಾಡ್ತಾ ಸಾಗಬಹುದು. ಸೊ ನಂತರ ಇವತ್ತು ನಮ್ದು ಮ್ಯಾಥ್ಸ್ ಆಗಿದೆ. ಸೊ ಸಬ್ಜೆಕ್ಟ್ ಒನ್ ಯಾವ್ದು ಇರ್ತದೆ, ನಮ್ದು ಮ್ಯಾಥ್ಸ್ ಇರ್ತದೆ. ಇಲ್ಲಿ ಒಂದು ಕನ್ಫ್ಯೂಷನ್ ಆಗ್ಬೇಡಿ, ಇಲ್ಲಿ ಫೋರ್ ಅಂಡ್ ಫೈವ್ ಸಬ್ಜೆಕ್ಟ್ ಅಂತ ಇದೆ. ಫೋರ್ ಫೈವ್ ಸಬ್ಜೆಕ್ಟ್ ಓಪನ್ ಆಗೋದಿಲ್ಲ.
Subject one mathematics, subject two science and subject three social science ಎನ್ನುವಂಥದ್ದು. ಎಸ್, ನಮ್ಮ ಮ್ಯಾಥ್ಸ್ ಆಗಿದೆ. ಮಾರ್ಕ್ಸ್ ಮ್ಯಾಥ್ಸ್ ಮಾರ್ಕ್ಸ್ ಅನ್ನ ನಾವು ಇಲ್ಲಿ ಎಂಟ್ರಿ ಮಾಡ್ತಾ ಸಾಕ್ಬಹುದು. ಎಲ್ಲ ವಿದ್ಯಾರ್ಥಿಗಳಿಗೆ ಎಂಟ್ರಿಯನ್ನ ಮಾಡ್ಕೊಳ್ಬಹುದು. ತದನಂತರ ಸಬ್ಜೆಕ್ಟ್ ಟು ಅಂದ ತಕ್ಷಣ ನಮಗೆ science paper marks entry sheet open ಆಗ್ತದೆ. ತದನಂತರ ಸಬ್ಜೆಕ್ಟ್ ತ್ರೀ ಅಂದ್ಮೇಲೆ ನಮಗೆ ಸೋಷಿಯಲ್ ಸೈನ್ಸ್ ಮಾರ್ಕ್ಸ್ ಶೀಟ್ ಅನ್ನು ಎಂಟ್ರಿ ಆಗ್ತದೆ. ಸೊ ಇಲ್ಲಿ ಸಪರೇಟ್ ಸಪರೇಟ್ ಸಬ್ಜೆಕ್ಟ್ ವೈಸ್ ಕೂಡ ನಾವು ಹಾಕ್ಬಹುದು. ಜೊತೆಗೆ ಲ್ಯಾಂಗ್ವೇಜ್ ಒನ್ ಫಸ್ಟ್ ಲ್ಯಾಂಗ್ವೇಜ್ ನಮ್ಮದು ಯಾವ್ದು ಇರ್ತದೆ, ತದನಂತರ ಸೆಕೆಂಡ್ ಲ್ಯಾಂಗ್ವೇಜ್ ಯಾವ್ದಿದೆ ಅದು ಓಪನ್ ಆಗುತ್ತೆ, ಥರ್ಡ್ ಲ್ಯಾಂಗ್ವೇಜ್ ಯಾವ್ದಿದೆ ಅದು ಓಪನ್ ಆಗುತ್ತೆ. ಎಸ್, ಈ ಟೈಪ್ ನಾವ್ ಏನ್ ಮಾಡ್ಬೇಕು, ಎಲ್ಲವನ್ನ ಎಂಟ್ರಿ ಮಾಡ್ಬೇಕು. ಇಲ್ಲ ನಾವು ಅಟ್ ಎ ಟೈಮ್ ಎಂಟ್ರಿ ಮಾಡ್ತೀವಿ ಅಂದ್ರೆ ಇಲ್ಲಿ ಪೇಪರ್ ಟೈಪ್ ಇದ್ದಲ್ಲಿ ನಾವು ಆಲ್ ಸಬ್ಜೆಕ್ಟ್ ಅನ್ನ ಕ್ಲಿಕ್ ಅನ್ನ ಮಾಡಿದ್ರೆ ಎಲ್ಲ, ಅಂದ್ರೆ ಒಂದೊಂದು ವಿದ್ಯಾರ್ಥಿದು Kannada, English, Hindi, mathematics, science, social science. ನೋಡ್ರಿ, ಒಂದು ವಿದ್ಯಾರ್ಥಿದು ಆರು ಆಪ್ಷನ್ಗಳು ರೋಸ್ಗಳು ನಮಗೆ ಕಾಣ್ತಾ ಇದ್ದಾವೆ. ಅದೆಲ್ಲ ಹೆಸರುಗಳು ಏನಾಗಿದ್ದಾವೆ, ರಿಪೀಟ್ ಆಗಿದ್ದಾವೆ. ತದನಂತರ ಸೆಕೆಂಡ್ ಹುಡುಗಂದು ಏನಾಗಿದೆ, Kannada, English, Hindi, maths, science and social science. ಹೀಗೆ ಪ್ರತಿಯೊಂದು ವಿದ್ಯಾರ್ಥಿ ಆರ್ ಆರ್ ಸಬ್ಜೆಕ್ಟ್ ಕೂಡ ಇಲ್ಲಿ ತೆರೆದುಕೊಳ್ತವೆ. ಇಲ್ಲ ನಾವು ಸಪರೇಟ್ ಆಗಿ ಕೂಡ ಹಾಕ್ಬೋದು. ಎಸ್, ಇದು ಕ್ಲಿಯರ್ ಆಯ್ತು ಅಂತ ನಾನು ಅನ್ಕೋತೀನಿ. ನಾವು ಬೇಕಿದ್ರೆ ಸಿಂಗಲ್ ಸಿಂಗಲ್ ಆಗಿ ಲ್ಯಾಂಗ್ವೇಜ್ ಅನ್ನು ಕೂಡ ಹಾಕೊಂತ ಹೋಗ್ಬೋದು, ಅಥವಾ ಆಲ್ ಸಬ್ಜೆಕ್ಟ್ ಕೂಡ ಅಟ್ ಟೈಮ್ ಹಾಕ್ತೀವಿ ಅಂದ್ರೆ ಹಾಕ್ಬೋದು. ಮೇ ಬಿ ಇದು ಆಲ್ರೆಡಿ ಪೇಪರ್ ಇವ್ಯಾಲ್ಯೂಯೇಷನ್ ಆದಂಗೆ ಆದಂಗೆ ನಾವು ಅಪ್ಡೇಟ್ ಅನ್ನ ಇಟ್ಕೋಬೇಕು. ಯಾಕಂದ್ರೆ ಲಾಸ್ಟಿಗೆ ನಾವು ಏನ್ ಕೊಡಬಾರ್ದು, ಫ್ರೀಜ್ ಅನ್ನ ಕೊಡಬಾರ್ದು. ಫ್ರೀಜ್ ಕೊಡುವಂತದ್ದು ಆಪ್ಷನ್ ಮುಂದೆ ಇದೆ, ನಾನು ತೋರಿಸ್ತೀನಿ. ಎಸ್, ಇಷ್ಟು ಮಾಡಿದ್ಮೇಲೆ ಇಷ್ಟೆಲ್ಲ ಮಾಡಿರ್ತೀವಿ. ತದನಂತರ ಎಲ್ಲ ಸಬ್ಜೆಕ್ಟ್ ಆದ್ಮೇಲೆ, ಆರು ಸಬ್ಜೆಕ್ಟ್ ಎಕ್ಸಾಮ್ ಆದ್ಮೇಲೆ, ಅಂದ್ರೆ ಟೆಂತ್ ಆಫ್ ಜನವರಿಗೆ ನಮ್ಮೆಲ್ಲ ಸಬ್ಜೆಕ್ಟ್ ಲೆವೆಂತ್ ಆರ್ ಟ್ವೆಲ್ತ್ ವರೆಗೂ ಕೂಡ ನಮ್ಮ ಇವ್ಯಾಲ್ಯೂಯೇಷನ್ ಮುಕ್ತಾಯ ಆಗ್ತದೆ. ಎಲ್ಲ ಸಬ್ಜೆಕ್ಟ್ ಮಾರ್ಕ್ಸ್ ಎಂಟ್ರಿ ಮಾಡ್ತೀರಿ. ಅವಾಗ ನಾವು ಕನ್ಸಾಲಿಡೇಟ್ ರಿಪೋರ್ಟ್ ಅಲ್ಲಿ ಹೋಗಿ ಇಲ್ಲಿ ನೋಡಿ, ಇಲ್ಲಿ ನಾನು ಜಸ್ಟ್ ಒಂದು ಫಾರ್ ಎಕ್ಸಾಂಪಲ್ ಒಂದು ಲ್ಯಾಂಗ್ವೇಜ್ ಎಂಟ್ರಿ ಮಾಡಿದ್ದೀನಿ, ಲ್ಯಾಂಗ್ವೇಜ್ ಒನ್ ಥರ್ಟಿ ತ್ರೀ ಅಂತ ಹಾಕಿದ್ದೀನಿ ಜಸ್ಟ್ ಒಂದು. ಇನ್ನೂ ಹಲವಾರು ವಿಷಯಗಳು ಇಲ್ಲಿ ಪೆಂಡಿಂಗ್ ಇದೆ. ಪ್ರತಿಯೊಂದು ಎಷ್ಟು ಜನ ನಮ್ಮ ಎಸ್ ಎಸ್ ಎಲ್ ಸಿಗೆ ರಿಜಿಸ್ಟ್ರೇಷನ್ ಎಕ್ಸಾಮ್ ಒನ್ಗೆ ಆಗಿದ್ದಾರೆ ಎಲ್ಲಾನು ಕೂಡ ಹೆಸರೆಲ್ಲ ಡಿಸ್ಪ್ಲೇ ಆಗ್ತವೆ. ಅವರೆಲ್ಲ ಮಾರ್ಕ್ಸ್ಗಳು ಕೂಡ ಇಲ್ಲಿ ಕಾಣ್ತವೆ. ಸ್ಟೇಟಸ್ ಏನಿದೆ ಇನ್ನೂ ಪೆಂಡಿಂಗ್ ಅಂತ ಬರ್ತಾ ಇದೆ, ಯಾಕಂದ್ರೆ ಇನ್ನೂ ಅಪ್ರೂವಲ್ ಕೊಟ್ಟಿಲ್ಲ. ಸೊ ಲಾಸ್ಟಿಗೆ ನಾವು ಏನ್ ಮಾಡ್ಬೇಕು ನೋಡ್ರಿ, ಫ್ರೀಜ್ ಸ್ಟೇಟಸ್ not freeze ಅಂತ ಬರ್ತಾ ಇದೆ. ಫಾರ್ ಎಕ್ಸಾಂಪಲ್ ನೀವು ಇಲ್ಲಿ final freeze and final submit ಅಂತ ಇದೆಯಲ್ಲ, ಅಲ್ಲಿ ಕೊಟ್ಟಾಗ ಫ್ರೀಜ್ ಅಂತ ಆಗ್ತದೆ. ಅಂದ್ರೆ ಮಾರ್ಕ್ಸ್ ಅಲ್ಲಿ ಅಲ್ಲಿ ಬದಲಾವಣೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಸೊ ಫ್ರೀಜ್ ಆಗೋಕ್ಕಿಂತ ಮುಂಚೆ ನಾವು ಮಾರ್ಕ್ಸ್ ಅನ್ನ ಬದಲಾವಣೆ ಮಾಡ್ಲಿಕ್ಕೆ ಸಾಧ್ಯ ಇದೆ. ಸೊ ಇದೆಲ್ಲ ಮಾರ್ಕ್ಸ್ ಎಂಟ್ರಿ ಮಾಡಿದ್ಮೇಲೆ ನಾವು ಫ್ರೀಜ್ ಅಂಡ್ ಫೈನಲ್ ಸಬ್ಮಿಟ್ ಆದ್ಮೇಲೆ ನಾವು ಪಿ ಡಿ ಎಫ್ ರೂಪದಲ್ಲಿ, ತದನಂತರ ಎಕ್ಸೆಲ್ ಶೀಟ್ ಅಲ್ಲಿ ಕೂಡ ಎಂಟ್ರಿ ಮಾಡ್ಕೊಂಡು ಒಂದು ಪ್ರಿಂಟ್ ಔಟ್ ಅನ್ನು ತಕ್ಕಂತ ತೆಗೆದುಕೊಂಡು ಇಡಬಹುದು. ಸೊ ಎಲ್ಲ ಮಾರ್ಕ್ಸ್ಗಳು ನಮ್ಮ ಬೋರ್ಡ್ ಕಡೆಗೆ ಹೋಗ್ತವೆ. ಮೂರು preparatory exam ಮಾರ್ಕ್ಸ್ ಅನ್ನ ನಾವು ಆನ್ಲೈನ್ ಅಲ್ಲಿ ಈ ಸಲ ಎಂಟ್ರಿ ಮಾಡ್ಬೇಕಾಗಿರುವಂತದ್ದು. ಸೊ ಈಗ ಕೇರ್ಫುಲ್ ಆಗಿ ತದನಂತರ ಎಲ್ಲ ಫ್ರೀಜ್ ಮಾಡೋದಕ್ಕಿಂತ ಮುಂಚೆ ಎಲ್ಲ ವಿದ್ಯಾರ್ಥಿಗಳ ಮಾರ್ಕ್ಸ್ ಸರಿಯಾಗಿದಾವೆ ಎನ್ನುವಂಥದ್ದು ಒಂದ್ಸಲ ವೆರಿಫೈ ಮಾಡಿದ ಮೇಲೆ ಫ್ರಿಜ್ ಅನ್ನ ಮಾಡ್ಬೇಕಾಗಿರುವಂತದ್ದು. ತದನಂತರ ಬೇಕಿದ್ರೆ ಇದನ್ನ ನಮ್ಮ ಆಫೀಸ್ ಫೈಲ್ಗೆ ಪಿ ಡಿ ಎಫ್ ಫೈಲ್ನು ಕೂಡ ಡೌನ್ಲೋಡ್ ಮಾಡ್ಕೊಳ್ಬಹುದು, ನಮ್ಮ ಪೇರೆಂಟ್ಸ್ಗೂ ಕೂಡ ತೋರಿಸಬಹುದು, ಎಕ್ಸೆಲ್ ಶೀಟ್ನು ಕೂಡ ನಾವು ಡೌನ್ಲೋಡ್ ಇಲ್ಲಿ ಮಾಡ್ಕೊಳ್ಬಹುದು. ಈ ತರ ಒಂದು ಅಕಾಡೆಮಿಕ್ ಇಯರ್ ಟ್ವೆಂಟಿ ಫೈವ್ ಟ್ವೆಂಟಿ ಸಿಕ್ಸ್ಗೆ preparatory exam ಒನ್ಗೆ ಮಾರ್ಕ್ಸ್ ಅನ್ನ ಎಂಟ್ರಿ ಮಾಡುವಂತ ಒಂದು ಹೊಸ ಆಪ್ಷನ್ ಅನ್ನ ಹೊಸ ಆಪ್ಷನ್ ಅನ್ನ ನಮ್ಮ ಸ್ಕೂಲ್ ಲಾಗಿನ್ ಅಲ್ಲಿ ಕೊಟ್ಟಿದ್ದಾರೆ. K S E A B school login ಅಲ್ಲಿ ಕೊಟ್ಟಿದ್ದಾರೆ. ಸೊ ಹೊಸ ಇಲ್ಲಿ ಒಂದು ಟ್ಯಾಬ್ ಓಪನ್ ಆಗಿದೆ. ಸೊ ಈ ಒಂದು ಮಾಹಿತಿ ನಿಮ್ಗೆ ತಿಳಿಸಬೇಕಾಗಿತ್ತು. ಸೊ ಎಲ್ಲರಿಗೂ ಕೂಡ ಸರಳವಾಗಿ ಈಸಿಯಾಗಿ ಅರ್ಥ ಆಗಿದೆ ಅಂತ ನಾನು ಅನ್ಕೊಳ್ತಾ ಇದ್ದೀನಿ. ಸೊ ಇಂತಹ ವಿಡಿಯೋಗಳಿಗಾಗಿ ಹಾಗೂ ಇನ್ಫಾರ್ಮೇಟಿವ್ ವಿಡಿಯೋಸ್ಗಾಗಿ Jakar Academyನ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ನಾವು ಭೇಟಿಯಾಗೋಣ ಮುಂದಿನ ವಿಡಿಯೋದಲ್ಲಿ. ಮತ್ತೆ ಏನಾದರೂ ಕ್ಯೂರೀಸ್ಗಳಿದ್ರೆ ವಿಡಿಯೋ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ, ಕಮೆಂಟ್ ಬಾಕ್ಸ್ ಅಲ್ಲಿ ನಿಮ್ಮ ಕಮೆಂಟ್ ಅನ್ನು ಡ್ರಾಪ್ ಮಾಡಬಹುದು. ಅದಕ್ಕೆ ಆನ್ಸರ್ ಅನ್ನ ಮಾಡುವಂತ ಪ್ರಯತ್ನವನ್ನ ನಾವು ಮಾಡ್ತಾ ಇರ್ತೀವಿ. ಮತ್ತೆ ನಾವು ಭೇಟಿಯಾಗೋಣ ಮುಂದಿನ ವಿಡಿಯೋದಲ್ಲಿ. Bye bye, take care, Jai Hind.